ಒಂದು ಸನ್ಮಾನ ಮಾಡಿ ಮುಗಿಸ್ಬಿಡ್ಬೇಕು ಅನ್ನುವಂಥದ್ದು ವಿಚಾರ ನಮ್ದಿತ್ತು. ಬಟ್ ಅದು ಏನೋ ನಾವು ಏನೂ ಪ್ಲಾನ್ ಇಲ್ಲಾರ್ದ ಒಂದು ಜರುಗ್ತಾವ ಅಂತಾರಲ್ಲ ಘಟನೆಗಳು, ಆ ರೀತಿ ಇವತ್ತಿನ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಸ್ಫೂರ್ತಿ ಯಾರಪ್ಪ ಅಂತಂದ್ರೆ ನಮ್ಮ ಚಂದು ಸಮಗಂಡಿ ಸರ್. ಕಳೆದ ಯಾಕಂದ್ರೆ ನಮ್ಮ ಹಳೆ ಗ್ರಾಹಕರು ಕೂಡ ಹೌದವರು. ಮೊನ್ನೆ ಫೇಸ್ಬುಕ್ನೊಳಗೆ ಅವರು ಈ ಒಂದು ದೀಪಾ ಮೇಡಮ್ ಅವ್ರದ್ದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅವರು. ಸೊ ಆ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಾನು ಗಮನಿಸ್ತಾ ಇದ್ದೆ, ಇವ್ರು ಏನು ಮಾಡತ್ತಾರ ಅಂತಂದ. ಪಾಪ ಈ ಹುಡುಗಿ ಕಬ್ಬಿನ ಗಾಣದೊಳಗೆ ಕೆಲಸ ಮಾಡ್ತಾ ಇದ್ಲು. ಅದನ್ನ ನಾನು ಗಮನಿಸಿ ನಮ್ಮ ನಮಗೂ ಯಾಕೋ ಏನೋ ನಮ್ಮ ಸಹ ನಮ್ಮ ಸಂಸ್ಥೆಲಿದ್ದ ನಮ್ಮ ಗಜೇಂದ್ರಗಡದವರೆಲ್ಲ ಏನಾರು ಸಹಾಯ ಮಾಡ್ಬೇಕನ್ನುವಂಥದ್ದು ನನ್ನ ತಲೆಯೊಳಗೆ ಬಂತದ. ಸೊ ಅದನ್ನು ನಾನು ಅಭಿಪ್ರಾಯನ ನಮ್ಮ ಸರ್ಗೆ ಚಂದು ಸಮಗಂಡಿ ಅವ್ರ ಮೆಸೇಜ್ ಫಾರ್ವರ್ಡ್ ಮಾಡಿ, ಸರ್ ಹಿಂಗಿಂಗೆ ಇಲ್ಲಿ ಗಜೇಂದ್ರಗಡದೊಳಗೆ ಕಡು ಬಡತನದವ್ರು ಒಬ್ರು ಎಮ್ ಬಿ ಬಿ ಎಸ್ಗೆ ಆಯ್ಕೆ ಆಗಿದಾರ, ಅವ್ರಿಗೆ ನಮ್ಮ ಸಂಸ್ಥೆಲಿದ್ದ ಏನಾದರೂ ಒಂದು ಸಣ್ಣ ಕಾಣಿಕೆಯನ್ನು ಕೊಡ್ಬೇಕು ಕೊಡೋನು ಅಂತಂದು ನಾ ಕೇಳ್ಕೊಂಡಾಗ ನಮ್ಮ ಸರ್ ಎರಡೂ ವಿಚಾರ ಮಾಡಲೇ ಇಲ್ಲ. ಎರಡನೇ ವಿಚಾರ ಆಯ್ತಪ್ಪ, ನೀ ಏನು ಕೊಡ್ಬೇಕಂತಿದ್ದಿ ನೀನು ಕೊಡು ಅಂತಂದು ನನಗೆ ಇದನ್ನ ಮಾಡಿದ್ರು. ಚಿನ್ನೂರು ಸರ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಇವತ್ತು ನೇಯ್ಗೆ ಒಳಗೆ ಸಾಧಾರಣ ನೇಕಾರರು ಅದಾರ, ಅತಿ ಅವ್ರನ್ನ ಒಂದು ಇನೋವೇಷನ್ ಮಾಡ್ತಾರಲ್ಲ, ಒಂದು ಹೊಸದನ್ನ ಏನಾದ್ರು ಸೃಷ್ಟಿ ಮಾಡೋದಂತಾರಲ್ಲ, ಆ ರೀತಿ ನೇಕಾರನು ನಮ್ಗೆ ಕಂಡು ಬರ್ತಾರ. ಆ ಒಂದು ಕ್ಯಾಟಗರಿ ಒಳಗೆ ನಮ್ಮ ತೇಜಪ್ಪ ಚಿನ್ನೂರ್ ಸರ್ ಕಂಡು ಬರ್ತಾರೆ. ಯಾಕೆಂದ್ರೆ ಪಹಲ್ಗಾಮ್ ದಾಳಿ ಆದಾಗ ಭಾರತ ಏನು ಪಾಕಿಸ್ತಾನ ಮೇಲೆ ಅಟ್ಯಾಕ್ ಮಾಡಿತ್ತಲ್ಲ, ಅದಕ್ಕೊಂದು ಹೆಸರು ಕೊಡ್ತ ಆಪರೇಷನ್ ಸಿಂಧೂರ ಅಂತಕ್ಕಂಥದ್ದು. ಓ ಆ ಒಂದು ಆಪರೇಷನ್ ಸಿಂಧೂರನ ಸೀರೆಗಳ ಮೇಲೆ ಒಂದು ನೇಕಾರಿಕೆ ವೃತ್ತಿ ಒಳಗೆ ಪಳಗಿದಂಥ ನಮ್ಮ ತೇಜಪ್ಪ ಚಿನ್ನೂರ್ ಸರ್ ಅವರು ಸೀರೆಗೆ ಮೇಲೆ ಅದರ ಚಿತ್ರಣವನ್ನ ಬಿಡಿಸಿದ್ರು. ನೋಡ್ರಿ, ಅದು ಎಷ್ಟು ವೈರಲ್ ಆಗಿತ್ತಂತಂದ್ರೆ ಇವತ್ತು ಲಕ್ಷಾಂತರ ಯುವಕರು ಅದನ್ನ ಅಪ್ರಿಷಿಯೇಟ್ ಮಾಡಕ್ ಕುಂತಾರ. ನಮಗೂ ಕೂಡ ಅದು ಬಹಳ ಖುಷಿ ವಿಚಾರ. ಯಾಕೆಂದ್ರೆ ನಮ್ಮ
ಏನ್ರಿ ದುಡ್ಡು ಇದ್ರೇನ್ರಿ, ನೆಮ್ಮದಿ ಬೇಕು ಮನುಷ್ಯನಿಗೆ, ಏನಾದ್ರೂ ಒಂದು ಸಾಧನೆ ಬೇಕು ಅಂತ ನಮಗೊಂದು ಎರಡು ಮಾತು ನಮ್ಮ ಮ್ಯಾನೇಜರ್ಗೆ ನಾವು ಕುಂತ್ಕೊಂಡಾಗ ನಮ್ಮ ಕೆಂಪಣ್ಣವ್ರು ಹೇಳ್ತಾ ಇದ್ರು ಒಂದು ಹಿನ್ನೆಲೆ ಒಂದು ವಿಷಯದೊಳಗೆ. ಇವತ್ತು ಅದು ನಮ್ಮ ದೀಪಾ ಅವ್ರು ನೋಡಿದ್ರೆ ಹೇಳ್ಬೇಕಾಕತಿ, ರೊಕ್ಕ ಇದ್ರೆ ಅಷ್ಟೇ ಅಲ್ಲ, ಮನುಷ್ಯ ಏನಾದ್ರೂ ಒಂದು ಛಲ ಹಿಡಿದು ಸಾಧಿಸ್ತೀನಿ ಅನ್ನೋದು ಬಂತಂದ್ರೆ ದೇವರೇ ಅದನ್ನ ಕೈಗೂಡ್ಸ್ತಾನ ಅನ್ನುವಂಥ ಮಾತು. ಸರ್ ಎಲ್ಲ ನಮ್ಮ ಸಂಸ್ಥೆ ಬಗ್ಗೆ ಕೆಂಪಣ್ಣವ್ರು ಸರ್ ಕೇಳಿದ್ರು, ಎಲ್ಲ ನಡೆದು ಬಂದ ದಾರಿ ನೋಡಿದ್ರು, ಇವೆಲ್ಲ ನೋಡಿ ಇಲ್ಲ ನೀವು ಚೆನ್ನಾಗಿ ಮಾಡ್ತಾ ಇದ್ರಿ, ಇನ್ನು ನೀವು ಇಷ್ಟು ಮಂದಿಗೆ ಉದ್ಯೋಗ ಕೊಡ್ತೀರಂದ್ರೆ ನಿಮ್ಮದು ಪಾತ್ರ ಭಾಳ ಐತಿ ಅನ್ನುವಂಥದ್ದು ಸರ್ ನಮಗೆ ಕೆಂಪಣ್ಣ ಸರ್ ಹೇಳ್ತಾ ಇದ್ರು. ಅವರು ಸಹಿತ ಒಂದು ನಮಗೆ ಸಂತೋಷ ಏನಪ್ಪಾ ಅಂದ್ರೆ ಆ ವ್ಯಾಸಂಗ ಎಲ್ಲಿ ಐತೆ ಅಂದ್ರೆ ಕೆಂಪಣ್ಣ ಸರ್ ಅಂತೇಳಿ ಬರೆಯಕತ್ತಿದ್ದ ನಮ್ಮ ರಾಘವೇಂದ್ರ. ಅದಕ್ಕೆ ಸರ್ ಕರ್ಸಪ್ಪ ಅಂದೆ ನಾನು. ಸರ್ ನೋಡ್ರಿ, ಅವ್ರ ಅಭಿಮಾನ, ತಮ್ಮ ಶಾಲೆ ಒಳಗೆ ಕಲ್ತಂಥ ವಿದ್ಯಾರ್ಥಿನಿ ಒಂದು ಸಾಧನೆ ಮಾಡ್ಯಾಳ ಅಂತಂದ್ರೆ ಆ ದೀಪಾಗೆ ಎಷ್ಟು ಹರ್ಷ ಆಗೈತಿ ಗೊತ್ತಿಲ್ಲ, ನಮ್ಮ ಕೆಂಪಣ್ಣ ಸರ್ಗೆ ಅದಕ್ಕಿಂತ ಜಾಸ್ತಿ ಆಗೈತೆ. ಯಾಕಂದ್ರೆ ಒಳ್ಳೆ ಒಂದು ಸ್ಟೂಡೆಂಟ್ ಸಿಕ್ಕಿದಾರ ಅಂತ. ನಮಗೂ ಏನಪ್ಪ ನಮ್ಮ ಅತಿ ಮಾರ್ಗದರ್ಶಕರು ಅದು ನಮ್ಮ ಕೆಂಪಣ್ಣ ಸರ್. ವಿಚಾರದೊಳಗೆ ಇಷ್ಟೆಲ್ಲ ನಾವು ಹಿರಿಯರು ಕುಡಿದಾರ ನಮಗೂ.
ಒಂದು ಈ ಕಾಸ್ಟ್ ಹಿನ್ನೆಲೆಯೊಳಗನ ನಾನು ಹೇಳ್ತೀನಿ, ಈ ಊರೊಳಗೆ ನಾನು ನಾನು ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಮಕ್ಕಳನ್ನ ಕಲಿಸ್ಬೇಕು ಅನ್ನುವಂಥ ಕಮಿಟ್ಮೆಂಟು ಅವ್ರನ್ನ ನೋಡಿ ನಾವು ಊರನ್ನವ್ರು ತಿಳ್ಕೊಬೇಕು.
ನಾನು ಕಂಡುಕೊಂಡಿದ್ದೆ, ನಾ ಕಂಡುಕೊಂಡಂಥದ್ದು ಇದನ್ನು ನಾನು ಹೇಳುವಂಥದ್ದು. ಮಕ್ಕಳನ್ನ ಕಲಿಸ್ಬೇಕು ಅಂತ ತಮ್ಮ ಜೀವ ಒತ್ತಿ ಇಟ್ಟಾದ್ರೂ ಕಲಿಸ್ತಕ್ಕಂಥದ್ದು ಆ ತಾಂಡದೊಳಗೆ ನಾನು ಕಾಣ್ತಾ ಇದ್ದೆ. ತಮ್ಮ ಜೀವ ಒತ್ತಿ ಇಟ್ಟು ಅವ್ರ ಮಕ್ಕಳನ್ನ ಕಲಿಸ್ತಾ ಇದ್ದಾರೆ. ಅಲ್ಲಿ ತಾಂಡದೊಳಗೆ ಒಬ್ಬ ನನ್ನ ಶಿಷ್ಯ ಈಗ ಸದ್ಯಕ್ಕೆ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಅವನು, ಡಿ ಸಿ ಎಚ್, ಇದು ಏನು ಡಿ ಸಿ ಎಚ್ ಅಲ್ಲ, ಅವ ಮಾಸ್ಟರ್ ಕೋರ್ಸ್ ಮಾಡ್ಕೊಂಡನ, ಶಿವಕುಮಾರ್ ರಾಠೋಡ್ ಅಂತ ಹೇಳಿ, ಆಮೇಲೆ ಮಹೇಶ ರಾಠೋಡ್ ಅಂತ ಹೇಳಿ, ಒಂದು ಹುಡುಗಿ ಬಿ ವಿ ಎಸ್ ಮಾಡ್ಕೊಂಡು ಬಿಟ್ಟು ಇಲ್ಲೇ ಯಲಬುರ್ಗಕ್ಕ ಮೆಡಿಕಲ್ ಆಫೀಸರ್ ಆಕಿ ಬಿ ಇದ್ರೊಳಗೆ ವೆಟರ್ನರಿ ಒಳಗೆ, ಹಿಂಗೆ ಸಾಕಷ್ಟು ಮಂದಿ ಅಲ್ಲೇ ನನ್ನ ಸ್ಟೂಡೆಂಟ್ಸು ಅಥವಾ ನನ್ನ ಶಾಲೆ ಒಳಗೆ ಕಲ್ತಂಥವ್ರು ಸಾಕಷ್ಟು ಜನರು ಸಾಕಷ್ಟು ಜನರು.
ಮೊನ್ನೆ ಮೊನ್ನೊಬ್ಬ ಪಿ ಎಸ್ ಆಗ್ಯಾನ.
ಅಂದ್ರೆ ಅವರು ಒಟ್ಟ ಏನಪ್ಪ ಅಂತಂದ್ರೆ ಮಕ್ಕಳನ್ನ ಕಲಿಸ್ಬೇಕು, ಮಕ್ಕಳನ್ನ ಕಲಿಸ್ಬೇಕು, ಬೇಕಾದಷ್ಟು ತೊಂದರೆ ಇರಲಿ ಅವ್ರು ಕಲಿಸ್ತಕ್ಕಂಥದ್ದು.
ಸರ್ ಬರ್ರಿ ಸರ್, ಬರ್ರಿ.
ಬರ್ಲಿ. ಗಜೇಂದ್ರಗಡಕ್ಕೆ ಒಂದು ಮಾಡಲ್ ಈ ಊರನ್ನ ಅಷ್ಟು ಮಾ ಎತ್ತರ ಮಟ್ಟಕ್ಕೆ ಒಯ್ದ್ಲಕ್ಕಿ. ಎಸ್ಪೆಷಲಿ ಗುರುಗಳು ಒಳ್ಳೆ ಸಿಗೋದು ಕಷ್ಟ ಇವತ್ತಿನ ದಿನಮಾನದಲ್ಲಿ, ಒಳ್ಳೆ ಇನ್ಸ್ಟಿಟ್ಯೂಟ್ ಸಿಗೋದು ಕಷ್ಟ. ಕೆಂಪಣ್ಣವರು ಅವ್ರ ಭಾವನೆಗೆ ತಕ್ಕಾಗಿ ವಿದ್ಯಾರ್ಥಿ ಸಿಕ್ಕಾರ ನೋಡಿ. ಇವ್ರಿಗೆ ಅವ್ರ ಊರಲ್ಲಿ ನನಗೆ ಆಮೇಲೆ ಗೊತ್ತಾಗ್ತೀವಿ, ಬಂದು ಶಿಕ್ಷಣ ಸಂಸ್ಥೆ ಕಟ್ಟಿ ಇಂಥವ್ರಿಗೆ ಆಶ್ರಯ ಆಗ್ಯದ. ಪ್ಲಸ್ ಬರೀ ಶಿಕ್ಷಣ ಕೊಡೋದು ಅಷ್ಟೇ ಅಲ್ಲ, ಅವರು ಅವ್ರದಿಗೆ ಕಷ್ಟ ನಷ್ಟಗಳನ್ನು ಕರೆಸಿ ಕುಂದಿರ್ಸಿ ವಿಚಾರ ಮಾಡಿ ಸಪೋರ್ಟಿಂಗ್ ಮಾಡೋವಂಥವ್ರು ಇನ್ನೂ ಕಷ್ಟ. ಅವರು ಸಿಕ್ಕಾರ ನಿಮ್ಗೆ, ಹೌದಲ್ಲ? ಕಷ್ಟ ಕಷ್ಟ ವಿದ್ಯಾರ್ಥಿಗಳನ್ನ ಹುಡುಕಿ ಅವ್ರಿಗೆ ಪ್ರಮೋಟ್ ಮಾಡಿ ಓದಿಸುವಂಥದ್ದು ನಿಜವಾಗ್ಲೂ ಆ ಶಿಕ್ಷಣ ಸಂಸ್ಥೆಗೆ ಒಂದು ದೊಡ್ಡ ಕೀರ್ತಿ, ಕಿರೀಟಪ್ರಾಯ ಕೀರ್ತಿ ಇಂಥ ವಿದ್ಯಾರ್ಥಿಗಳು ಹೊರ ಬಂದಾರ ಅನ್ನುವಂಥದ್ದು. ಅದಕ್ಕೆ ಕೆಂಪಣ್ಣವರಿಗೆ thanks ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಂಥ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಕೆಂಪು.
ಕೆಂಪು ಸಿಂಧೂರ ಅಂದ್ರೆ ಕುಂಕುಮ ಅಂತ, ಆಪರೇಷನ್ ಅಂತ ದೇಶಕ್ಕಾಗಿ ಮಾಡಿದವರಿಗೆ ಈ ಮೂಲಕ ಸಲ್ಯೂಟ್ ಕೊಡಬೇಕಾಗುತ್ತೆ ಅನ್ನೋದಕ್ಕೆ.
ನರೇಂದ್ರ ಮೋದಿ ಅವ್ರಿಗೆ ಹೋಗೈತೆ ಸೀರೆ ಹೋಗಿ ಮುಟ್ಟೈತಿ.
ಹೌದಲ್ಲ? ನೋಡ್ರಿ, ಗಜೇಂದ್ರಗಡ ಹೆಸರು ಎಲ್ಲಿ ಹೋತ್ ಹೇಳ್ರಿ? ಮೋದಿಯವರು ಇವತ್ತು ಮೋದಿಯವ್ರು ಮತ್ತೆ ಅಲ್ಲಿಂದ ಆ ಗಿಫ್ಟ್ ಎಲ್ಲೆಲ್ಲಿ ಕಳಿಸ್ತಾರ ಗೊತ್ತಿಲ್ಲ. ಅದು ಗಜೇಂದ್ರಗಡ ಹೆಸರು ದಿಲ್ಲಿ ಒಳಗೆ ಅದು ಹರಾಜಿನ ಆಗ್ತದೆ. ಆ ನಿಟ್ಟಿನೊಳಗೆ ಅವ್ರಿಗೆ ಜೊತೆಗೆ ಎಮ್ ಬಿ ಬಿ ಎಸ್ ಮುಖಾಂತರ ದೀಪಕ್ ಹೇಳೋದಂತಂದ್ರೆ ಎಮ್ ಬಿ ಬಿ ಎಸ್ ಮಾಡಿ ಮೊದಲು ಪೇಷಂಟ್ ಎಲ್ಲ ಆರೋಗ್ಯ ಇಲ್ಲೇ ಆಗಲಿ, ಗಜೇಂದ್ರಗಡದಾಗ ಸುಧಾರಣೆ ಆಗಲಿ, ಅವ್ರು ನಿನ್ನಿಂದ ಎಲ್ಲರೂ ಆಗಿ ಆರೋಗ್ಯವಂತರಾಗಲಿ ಅನ್ನೋಂಥ ಒಂದು ಮಾತನ್ನು ಹೇಳ್ತೀನಿ. ಎಲ್ಲದಕ್ಕಿಂತ ನನಗೆ ಎಲ್ಲೋ ಹತ್ತು ಸಾವಿರ ಜನ ಕೂಡಿರ್ತಾರ, ಒಂದು ಸಮಾರಂಭ ಮಾಡ್ತೀವಿ, ಸತ್ಕಾರ ಮಾಡ್ತೀವಿ, ಅದಲ್ಲ, ಹೃದಯದಾಗ ಮೂಡಬೇಕು, ಭಾವನಾತ್ಮಕವಾಗಿರ್ಬೇಕು ಆ ಕಾರ್ಯಕ್ರಮ.
ಅದು ತೋರಿಕೆಗಾಗಿ.
ನಿಜವಾಗ್ಲೂ ಇದು ಭಾವನಾತ್ಮಕವಾಗಿ ಮೂಡಿಬಂದಂಥ ಒಂದು ಕಾರ್ಯಕ್ರಮ ಅನ್ನುವಂಥ ಮಾತನ್ನು ಹೇಳಿ.